ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೂಳಿಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಹಾಗೆಯೇ ಸಿಹಿ ವಿತರಣೆ, ಅರವಂಟಿಕೆ ಮತ್ತು ಅನ್ನ ದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಹುಸ್ಕೂರು ಮಧುರಣ್ಣ, ಮುಖಂಡರಾದ ಗೂಳಿಮಂಗಲ ನಾಗೇಶ್ ಗೂಳಿ, ಜಿಸಿ ಯಲ್ಲಪ್ಪ, ಪರಶುರಾಮ್, ಪ್ರವೀಣ್, ನಾಗೇಶ್, ರಾಜ್ಗೋಪಾಲ್, ಮೆಂಬರ್ ಮುನಿರಾಜು, ಪ್ರಮೋದ್, ಅಶ್ವಥ್ ನಾರಾಯಣ್, ಯಲ್ಲಪ್ಪ, ಸಂಪತ್, ಮಹೇಶ್, ಚೇತನ್, ಚಂದ್ರು, ಆನಂದ್, ಸುರೇಶ್, ಮನೋಜ್, ಶಿವರಾಜ್, ಚುಕ್ಕಿ, ವಿಜಿ, ಪುನೀತ್ ಮತ್ತು ಗ್ರಾಮದ ಯುವಕರು ಭಾಗವಹಿಸಿದ್ರು.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ.
ಪದವ ಹೇಳೋ ನಾಲಿಗೆಗೆ ಒಲಿದು ಬಾಪಾದಮ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ ಮಂಟೇದ ಆ, ಲಿಂಗಯ್ಯ ದಯ ಮಾಡೋ. ಬುದ್ಧ ಭೂಮಿಯ ನಿಧಿಯೇ ಆ, ಬುದ್ಧ ಭೂಮಿಯ ನಿಧಿಯೇ, ಸಾಕ್ಯ ವಂಶದ ದೊರೆಯೇ, ಕರುಣೆ ಪ್ರೀತಿ ಮಮತೆ ಪಂಚಶೀಲ ಸಾರಿ, ಅಷ್ಟ ಮಾರ್ಗವ ತೋರಿ ಮಧ್ಯಮ ಮಾರ್ಗದಿ ನಡೆದ ಸಾಕ್ಯ ಮುನಿ ನನ್ನಪ್ಪ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಜನನೀನೇ ಆ, ಆ, ಲಿಂಗಯ್ಯ ದಯ ಮಾಡೋ.
ಮಹಾರಾಷ್ಟ್ರದ ಒಳಗೆ ಆ, ಮಹಾರಾಷ್ಟ್ರದ ಒಳಗೆ ಪೂನಾ ನಗರದಲ್ಲಿ ಕತ್ತಲು ತುಂಬಿದ ಜನಕ್ಕೆ ವಿದ್ಯೆ ಜ್ಯೋತಿಯ ನೀಡಿ ಮಾರ್ಗ ತೋರಿದ ಗುರುವೇ ಜ್ಯೋತಿಬಾ ನನ್ನಪ್ಪ, ಮಾತೆ ಸಾವಿತ್ರಿಬಾಯಿ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಪರಂಜ್ಯೋತಿ ಆ, ಲಿಂಗಯ್ಯ ದಯ ಮಾಡೋ. ಬಹುಜನ ಸಮಾಜದೊಳಗೆ
ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ಒಂದೇ ನಾಣ್ಯದೆರಡೆರಡು ಮುಖಗಳು. ವಂಚಿತರೇ ಈ ದೇಶದ ವಾರಸುದಾರರು.
ವಂಚಿತರೇ ದೇಶದ ವಾರಸುದಾರರು.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ.
ಶಿಕ್ಷಣ ಸಂಘಟನೆ ಹೋರಾಟ
ಮುತ್ತಿನಂತ ಮೂರೇ ಸೂತ್ರ. ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತ ಜನಕ್ಕೆ ಪ್ರಜ್ಞೆ ನೀಡುವಂತ.
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ದಲಿತ ಜನಕ್ಕೆ ಪ್ರಜ್ಞೆ ನೀಡುವಂತ.
ಇದುವೆ ಓದು, ಇದುವೆ ಬರಹ, ಇದುವೆ ಓದು, ಇದುವೆ ಬರಹ,
ಓದು ವಿದೇಹ ಬರಹ ವಿದೇಹ ಸ್ವಾಭಿಮಾನ.
ಇದುವೆ ಸ್ವಾಭಿಮಾನವೆಂದ ಅಂಬೇಡ್ಕರ
ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ.
ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ.
ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತಗಿರಿಗಳು,
ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತಗಿರಿಗಳು,
ತಂಗಾಳಿ ಬೀಸುವ ಹಸಿರ ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು. ತಂಗಾಳಿ ಬೀಸುವ ಹಸಿರ ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು. ಭೂಮಿ ತಾಯಿಗೆ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ.
ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ.
ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿದೆ. ನಿನ್ನ ಒಡಲಲ್ಲಿ ಜೀವವು ಜನಿಸಿದೆ, ನಿನ್ನ ಮಡಿಲಲ್ಲಿ ಜೀವವು ಬದುಕಿ. ನಿನ್ನ ಕರುಣೆ ಪ್ರೀತಿಯೇ ಈ ಜೀವಧಾರೆಯು, ನಿನ್ನ ಶಾಂತಿ ಸಹನೆ ತತ್ವವೇ ಅಮರ ಶಕ್ತಿಯು.
ಮರೆಯಬೇಡಿ, ಮರೆತು ಮಲಗಬೇಡಿ
ಎಂದ ಅಂಬೇಡ್ಕರ
ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು, ವಂಚಿತರೇ ಈ ದೇಶದ ವಾರಸುದಾರರು ಎಂದ ಅಂಬೇಡ್ಕರ
ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಎಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಶಿಕ್ಷಣ, ಸಂಘಟನೆ, ಹೋರಾಟ ಇವು ಮುತ್ತಿನಂತ ಮೂರೇ ಸೂತ್ರ. ಶಿಕ್ಷಣ, ಸಂಘಟನೆ, ಹೋರಾಟ ಮುತ್ತಿನಂತ ಮೂರೇ ಸೂತ್ರ. ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ಈ ದಲಿತರಿಗೆ ಪ್ರಜ್ಞೆ ನೀಡುವಂತ, ವಿಧಿಹ ಓದು, ವಿಧಿಹ ಬರಹ, ವಿಧಿಹ ಸ್ವಾಭಿಮಾನ ಎಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಎಲ್ಲರಿಗೂ ಭೀಮವಂದನೆಗಳು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನೂರ ಮೂವತ್ನಾಲ್ಕನೆಯ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಿಳೆಯರಿಗಾಗಿ ಹಲವಾರು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ಮಹಿಳೆಯರಿಗಾಗಿ ಮತದಾನ ಹಾಗೂ ಸಮಾನತೆಯ ಹಕ್ಕುಗಳನ್ನು ನೀಡಿದ್ದಾರೆ. ಅಂಬೇಡ್ಕರ್ ಅವರು ಕೊಟ್ಟಿರುವ ಸವಲತ್ತುಗಳಿಂದ ನಾನು ಇಂಜಿನಿಯರಿಂಗ್ ಪದವಿ ಪಡೆದು ಉನ್ನತ ಉದ್ಯೋಗದಲ್ಲಿ ಇದ್ದೇನೆ. ಇವುಗಳಿಗೆಲ್ಲ ಮೂಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಧನ್ಯವಾದಗಳು.
ಜೈ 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 ಭೀಮ್! ಜೈ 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 ಭೀಮ್!
ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು.
ನೂರ ಮೂವತ್ತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು. ಹಾಗೂ ಗೂಳಿಮಂಗಲ ಗ್ರಾಮದ ಯುವಕ ಅಂಬೇಡ್ಕರ್ ಸಂಘದ ಯುವಕರು ಅನ್ನದಾನ ಮತ್ತು ಪಾನಕ, ನೀರ್ಮಜ್ಜಿಗೆ ಎಲ್ಲವನ್ನು ಏರ್ಪಡಿಸಲಾಗಿದೆ. ಗೂಳಿಮಂಗಲ ಗ್ರಾಮಸ್ಥರ ಎಲ್ಲ ಯುವಕರಿಗೂ ಶುಭಾಶಯಗಳನ್ನು ಕೋರುತ್ತೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಹುಟ್ಟುಹಬ್ಬವನ್ನು ನಮ್ಮ ಗ್ರಾಮದಲ್ಲಿ, ಅಂದರೆ ಗೂಳಿಮಂಗಲ ಗ್ರಾಮದಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ಯುವಕ ಮಿತ್ರರು ಈ ಬಾರಿ ವಿಶೇಷವಾಗಿ ಬಹಳ ವಿಜೃಂಭಣೆಯಿಂದ, ಬಹಳ ಅಲಂಕೃತವಾಗಿ ಈ ಸಾರಿ ನಮ್ಮ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಬಹಳ ಸಂತೋಷದಿಂದ, ಖುಷಿಯಿಂದ ಆಚರಣೆ ಮಾಡಿಪಟ್ಟಿದ್ದೇವೆ. ಅದೇ ರೀತಿ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇದೇ ನಮ್ಮ ಗ್ರಾಮದಲ್ಲಿ ಅನ್ನದಾನ, ಅರಿವೆಂಟಿಕೆ ಹಲವಾರು ಈಗಳನ್ನು ಮಾಡಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕನ್ನು ಸಹ ಕಟ್ ಮಾಡಿದ್ದಾರೆ. ಈ ಒಂದು ಸಂಬಂಧ ಈ ಸಂದರ್ಭದಲ್ಲಿ ನಾನೊಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ, ಸಿದ್ಧಾಂತ, ಆದರ್ಶಗಳನ್ನು ನಮ್ಮ ಯುವಕ ಮಿತ್ರರು ತಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ನ್ಯಾಯ, ನೀತಿ, ಧರ್ಮದ ಮುಖೇನ ವಿಶ್ವದಲ್ಲಿ ಪ್ರಖ್ಯಾತಿಯಾಗಿ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಿಕೊಂಡು ಹೋಗ್ಲಿ ಅಂತ ಹೇಳ್ತಾ, ನಮ್ಮ ಗೂಳಿಮಂಗಲ ಗ್ರಾಮದ ಯುವಕ ಮಿತ್ರರಿಗೆ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುತ್ತೇನೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ ಅಂತ ಹೇಳ್ತಾ ನಾನು ಮಾತನಾಡ್ತೀನಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ವರ್ಷ ಮೊದಲಿಗೆ ನಮ್ಮ ಗೂಳಿಮಂಗಲ ಗ್ರಾಮದಲ್ಲಿ ಗೂಳಿಮಂಗಲದ ಯುವ ಗ್ರಾಮಸ್ಥರು ಮತ್ತು ಯುವಕರು ಸೇರಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ದಾರೆ. ಮುಂದೇನೂ ಇದೇ ಥರ ಆಚರಣೆ ಮಾಡ್ತೀವಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೂರ ಮೂವತ್ತ್ನಾಲ್ಕನೇ ಜನ್ಮದಿನದ ಶುಭಾಶಯಗಳು ಹೇಳುತ್ತಾ ಈ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಹಾಗೂ ಗೂಳಿಮಂಗಲದ ಯುವಕರಿಗೆ ಮೊದಲನೇ ಆದ್ಯತೆ, ಯಾಕಂದರೆ ಅವರೇ ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ಈ ಸರಿ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ನಮ್ಮ ಎಲ್ಲರ ಪರವಾಗಿ ಗೂಳಿಮಂಗಲ ಯುವಕರಿಗೆ ಅಭಿನಂದನೆ ಸಲ್ಲಿಸುತ್ತದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮದಿನೋತ್ಸವ ಶುಭಾಶಯಗಳು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಸು ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶುಭಾಶಯಗಳು. ಜೈ ಭೀಮ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನೂರ ಮೂವತ್ತ್ನಾಲ್ಕನೇ ಶುಭಾಶಯಗಳು. ಜೈ ಭೀಮ್.